ನಮಸ್ಕಾರ, ನಾನು ಅಥರ್ಗಾದ ರೈತ. ಈಗ ತಮ್ಮ ಮುಂದೆ ಬಂದಿದ್ದು ಯಾವ ಕಾರಣಕ್ಕಂದ್ರೆ, ಈಗ ನನ್ನ ಕಡೆ ಇದೊಂದು ಪ್ರಾಡಕ್ಟ್ ಅದ ಕಾಣಿಸ್ತಿರ್ಬೋದು. ಇದು ಕಾಪ್ ಸಿ ಅಂತೇಳಿ. ಕಾಪ್ ಅಂದ್ರೆ ಕಾಪರ್, ಸಿ ಅಂದ್ರೆ ಸಿಲ್ವರ್. ಇದ್ರಾಗ ಒಂದು hundred P P M nano silver ಅದ, hundred P P M nano copper ಐತಿ. ಈಗ ನಾವು ಇದನ್ನ ಬಳಕೆ ಮಾಡಿದ್ರಿಂದ ನಮ್ಮಲ್ಲಿ ಎಲ್ಲ ಥರದ ರೋಗ ನಿಂತವ. ಅದ್ರಾಗ ಎಸ್ಪೆಷಲಿ ಬ್ಯಾಕ್ಟೀರಿಯಲ್ ಬ್ಲೈಟ್ ಏನದಲ್ಲ, ಕ್ಯಾರ್ ಅಂತೀವಿ, ಅದು ಭಾಳ ತೀವ್ರತರವಾಗಿ ಹಬ್ತಾ ಇತ್ತು. ಇದು ಒಂದೇ ಸ್ಪ್ರೇಗ ನಮ್ಗೆ ಕಂಟ್ರೋಲ್ ಆಗ್ಯದ. ಮತ್ತು ಇದು ಅಲ್ಲದೆ ಈ ಇದು ಸ್ಪ್ರೇ ಮಾಡಿ ಬಡ್ಡಿಗೆ ಏನದ, ಇದೇ ಕಂಪ್ನಿದು ರೂಟ್ ಗೇನರ್ ಅಂತೇಳಿ ಅದ. ಅದು ಎರಡು ದಿನ ಬಿಟ್ಟು ನಾವು ಬಡ್ಡಿಗೆ ಬಿಟ್ಟಿವಿ. ಅದರಲ್ಲಿ ವ್ಯಾಯಾಮ ಅದು ಇರೋದ್ರಿಂದ ಅದು ಆ, ವಿವಿಧ ರೀತಿಯ ಪೋಷಕಾಂಶಗಳು ಬೇರಿಗೆ ಒದಗಿಸ್ಕೊಡ್ತಾವ ಮತ್ತು ಅದರಿಂದ ಬೇರ ಸಶಕ್ತಾಗಿ, ಗಿಡ ಸಶಕ್ತಾಗಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದ. ಆಮೇಲೆ ನಾವು ಪ್ರತಿ ಸಲ ಮಳೆ ಬಂದ ನಂತರ ಒಂದು ಇತ್ತಿತ್ತಲಾಗಿ ನಾವು ಈಗ ಅದು ಕಾಪ್ ಸಿ ಅಂತ ತೋತಾ ಇದೀವಿ. ಅದು ಆದ ನಂತರ ಒಂದು ಎರಡು ದಿನ ಬಿಟ್ಟು ಅಥವಾ ಒಂದು ದಿನ ಬಿಟ್ಟು ಮರಳೆ ಮರುದಿನ ಬ್ಲೂ ಕಾಪರು ಅಥವಾ ಯಾವುದೋ ಒಂದು ಕಾಪರ್ ಆಕ್ಸಿಕ್ಲೋರೈಡ್ನಲ್ಲಿ ಟೂ ಬ್ರೋಮೋ ಅಂತ ಬರ್ತೈತಿ. ಅದು ಸಾಮಾನ್ಯವಾಗಿ ಬೇರೆ ಕಂಪ್ನಿ ನಾವು ತೊಗೊಂಡೇವು ಅಂದ್ರೆ ಕೆಲವೊಂದು ಕಂಪ್ನ್ಯಾಗ ಹತ್ತು ಪರ್ಸೆಂಟ್ ಇರ್ತದ, ಕೆಲವೊಂದು ಕಂಪ್ನಿ ಒಳಗೆ ಇಪ್ಪತ್ತೇಳು ಪರ್ಸೆಂಟ್ ಇರ್ತದ, ಎಲ್ಲೋ ಒಂದು ಕೆಲವೊಂದು ಕಂಪ್ನ್ಯಾಗ ತೊಂಬತ್ತೈದು ಪರ್ಸೆಂಟ್ ಅದ. ಆದ್ರೆ ಈ ಕಂಪ್ನಿದ್ರೊಳಗೆ ninety seven percent two bromo two nitropropane one point three diol ಅಂತೇಳಿ ಅದ. ಇದು ನೈಂಟಿ ಸೆವೆನ್ ಪರ್ಸೆಂಟ್. ಮತ್ತು ಬೇರೆ ಕಂಪ್ನಿ ಯಾವುದೂ ಪ್ರಾಡಕ್ಟ್ ನಮಗೆ ಕಂಡಿಲ್ಲ. ಆ, ಇದು ಒಳ್ಳೇದದ. ಮತ್ತು ಇನ್ನೊಂದು ಫೈವ್ ಟು ಟ್ವೆಂಟಿ ಟೂ ಅಂತ ಬರ್ತೈತಿ. ಅದು salt of phosphoric phosphorus polymerised
potassium. ಹಾಂ.
ಅಂತೇಳಿ ಅದು ಕಂಟೆಂಟ್ ಬರ್ತೈತಿ. ಅದು ಫೈವ್ ಟು ಟ್ವೆಂಟಿ ಟೂ ನಾವು ಹೊಡೆಯೋದ್ರಿಂದ ಗಿಡದ ಒಟ್ಟಾರೆ ರೋಗದ ಆಂತರಿಕ ಶಕ್ತಿ, ಆ, ಅದರದ್ದು ಇದರಲ್ಲಿ ಕಂಪ್ನಿ ಬ್ರೋಚರಲ್ಲಿ ಇದೆ, potassium salt of complex and polymerised phosphorus ಅಂತೇಳಿ. ಅದು ರೋಗ ನಿರೋಧಕ.